ಅವ್ರು ಹೇಳಿದ್ದಕ್ಕೆ ನೀವೇ ಏನೇನೋ ಅರ್ಥ ಮಾಡ್ಕೊಂಡ್ರೆ ನಾನೇನು ಅರ್ಥ ಹೇಳಿ? ಏನು ಹೇಳಿದ್ರು ಅಂತ ಅವ್ರಿಗೆ ಗೊತ್ತು, ನಮ್ಗೆ ಯಾರಿಗೂ ಗೊತ್ತಿಲ್ಲ. ಕರ್ನಾಟಕದ ಕಾಂಗ್ರೆಸ್ನಲ್ಲಿ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವಾಗ ಏನಾಗಬೇಕು ಅಂತ ತೀರ್ಮಾನ ಮಾಡೋದು ಹೈಕಮಾಂಡ್.
ನಿಮ್ಮ ಲೋಗೋ ಯಾಕೆ ತಂದಿಲ್ಲ ಇಲ್ಲಿ? ಲೋಗ ತಂದವನು ಹಾಕಿದ ಅವನು ಯಾರು ಎಲ್ಲಿ ಆಡಿಯೋ ಕೇಬಲ್ ಹಾಕೊಂಡಿಲ್ವಾ?
ಅದನ್ನು ತೀರ್ಮಾನ ಹೊರತುಪಡಿಸಿ ನಾವು ಯಾರು ಏನೇ ಮಾಡಿದ್ರು ಯಾವುದಕ್ಕೂ ಮಾನ್ಯತೆ ಇರಲ್ಲ.
ಯಾಕೆ ಜಾಗ ವೇಸ್ಟ್ ಮಾಡೋಣ ಅಂತಾರೆ?
ಅದನ್ನು ಡಿಸೈಡ್ ಮಾಡೋದು ಫೈನಲ್ ಆಗಿ ಮುಖ್ಯಮಂತ್ರಿಗಳು, ಕೆ ಪಿ ಸಿ ಸಿ ಅಧ್ಯಕ್ಷರು, ಎ I C C ತೀರ್ಮಾನ ಮಾಡುತ್ತೆ, ಅದು ಫೈನಲ್.
ಅಲ್ಲಿ ಲೋಗ ಐತೆ, ಎಲ್ಲಿ ಯಾವ ವೈರಲ್ಲಿ ಐತೆ ಚೂರ ಯಾರ್ದು ಒಂದು ಗ್ಯಾರಂಟಿ ಅಲ್ಲಿ ಐತೆ ನೋಡು, ಅಲ್ಲಿ ಕೆಳಗಡೆ, ಅಲ್ಲಿ ಕೆಳಗಡೆ
ಅದು ಬಿಟ್ಟು ನಾವು ಅದಕ್ಕೆ ಇದಕ್ಕೆ ಮಾತಾಡಿ ತಮ್ಮ ತಮ್ಮ ಅರ್ಥ ಕಲ್ಪಿಸೋದಕ್ಕೆ ಅದು ಯಾವಕ್ಕೂ ಉಪಯೋಗಕ್ಕೆ ಬರೋಲ್ಲ.
ಒಂದು ಒನ್ನ ಟೂನಾ
ಯಾರ್ಯಾರು ಏನು ಹೇಳಿದ್ರು ಅವರೇ ಅದಕ್ಕೆ ಯಾವ ಹಿನ್ನೆಲೆ ಅಂತ ಹೇಳ್ಬೇಕು, ನಮಗೇನು ಗೊತ್ತಿರಲ್ಲ.
ಯತೀಂದ್ರ ಅವ್ರ ಹೇಳಿಕೆಗಂಗಾದ್ರೆ ಮಾನ್ಯತೆ ಇಲ್ಲ.
ಈ ಹೇಳಿಕೆ ಯಾವ ಅರ್ಥದಲ್ಲಿ ನೋಡಬೇಕು ಸರ್ ಹಾಗಿದ್ರೆ?
ಯಾರಣ್ಣ?
ಸರ್,
ಇಲ್ಲೇ ಇದಿರ್ದ ಒನ್ನ ಟೂನ ಒಂದು
ನಾನು ಅದು ಹೇಳ್ತೀನಿ ಇಲ್ಲಮ್ಮ, ನಮ್ಗೆ ಅವೇನು ಗೊತ್ತಿಲ್ಲ, ಅವ್ರು ಏನು ಅಂತ ಅವ್ರನ್ನೇ ಕೇಳ್ಬೇಕು.
ಸರ್,
ಟೂ
ಯಾವ ಅರ್ಥದಲ್ಲಿ
ಸಿದ್ಧಾಂತವನ್ನ ಮುಂದುವರಿಸ್ಕೊಂಡು ಹೋಗ್ತಾರೆ
ಅದು ಅವ್ರು ಹೇಳಿದ್ರು ಅಂತ ನನಗೆ ಅನಾಲಿಸಿಸ್ ಮಾಡಕ್ ಹೋಗ್ಬೇಡಿ, ಅವ್ರು ಅವ್ರನ್ನೇ ಕೇಳ್ಕೊಳ್ರಿ, ಅದು ಅವ್ರನ್ನೇ ಕೇಳ್ಕೊಳ್ರಿ.
ಸರ್. ಅವರು ಒಂದು ಸ್ಪಷ್ಟವಾಗಿ ಹೇಳ್ತಾ ಇರೋದು.
ಅದೆಲ್ಲ ಏನಾಗಬೇಕು ಅನ್ನೋ ಕ್ಲಿಯರಾಗಿ ಹೇಳಿದ್ದೀನಿ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಯಾವಾಗ ಯಾರಿಗೆ ಏನಾಗಬೇಕು ಅದನ್ನು ತೀರ್ಮಾನ ಮಾಡೋದು ಎ I C C, ನಮ್ಮ ಹೈಕಮಾಂಡು. ಅದೇನು ಹೇಳುತ್ತೆ ಅದೇ ಫೈನಲ್. ಉಳಿದಂತೆ ಯಾರ್ಯಾರು ಏನೇನು ಹೇಳಿದ್ರು ಅರ್ಥ ಏನು ಅಂತ ನೀವು ಅರ್ಥೈಸಿ ನನ್ ಕೇಳೋ ಬದಲು ಯಾರು ಹೇಳಿದ್ರು ಅವ್ರವ್ರನ್ನೇ ಕೇಳ್ಬಿಡೋದು.